ಮಳೆಗಾಲ, ಹೊರಗಡೆ ಜಿಟಿ ಜಿಟಿ ಮಳೆ ಬರ್ತಾ ಇದೆ. ಅದಕ್ಕೆ ಬಿಸಿ ಬಿಸಿ ಆದ ಈ ಥರ ಮೊಳಕೆ ಕಟ್ಟಿರೋ ಹುರುಳಿಕಾಳು ಸಾರು ಮಾಡಿಕೊಂಡು ಅದ್ರ ಜೊತೆ ರಾಗಿ ಮುದ್ದೆ ಊಟ ಮಾಡ್ತಿದ್ರೆ ವಾವ್, ಎಂಥ ರುಚಿಯಲ್ಲ ಫ್ರೆಂಡ್ಸ್. ಹಾಗೆ ನಾನಿಲ್ಲಿ ಮೊಳಕೆ ಹುರುಳಿಕಾಳು ತೆಕ್ಕೊಂಡಿದ್ದೀನಿ ಎಂದು ಈ ಥರ ಚೆನ್ನಾಗಿ ಮೊಳಕೆ ಬರೋದು ಹೇಗೆ ಅಂತ ನಾನು ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇವತ್ತು ನಾನು ಇದನ್ನು ಸಾಂಬಾರನ್ನು ಹೇಗೆ ಮಾಡೋದು ಅಂತ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ತೆಕ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿನೂ ತೆಕ್ಕೊಂಡಿದ್ದೀನಿ. ಅವೆರಡನ್ನು ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ತೀವಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Welcome to the channel. ನಾನು ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಎರಡು ಟೊಮೊಟೊ ತೆಕ್ಕೊಂಡಿದ್ದೀನಿ, ಸಾಕು ಎರಡು ಟೊಮೊಟೊ. ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಾಗುತ್ತೆ ಸಾಂಬಾರು. ನಾನು ಇದನ್ನು ಒಂಥರ ಟ್ರೆಡಿಷನಲ್ ಅಂದರೆ ಅಜ್ಜಿ ಕಾಲದ ಸ್ಟೈಲಲ್ಲೇ ಮಾಡ್ತಾಯಿದ್ದೀನಿ, ನಾಟಿ ಸ್ಟೈಲಲ್ಲೇ ಅಂತ ಅಂದ್ಕೊಳ್ಳಿ. ಜಾಸ್ತಿ ಮಸಾಲೆ ಇಲ್ಲ, ಏನೂ ಇಲ್ಲ. ನಮ್ಮಮ್ಮ ನಮ್ಮಜ್ಜಿಯವರೆಲ್ಲ ಹೇಗೆ ಮಾಡ್ತಿದ್ರೋ ಹಾಗೇ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಮೆಥಡ್ ಬರುತ್ತೆ, ಈರುಳ್ಳಿನೆಲ್ಲ ಸುಟ್ಕೊಂಡು ಮಾಡೋ ಅಂಥದ್ದು. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಇದನ್ನು ಫ್ರೈ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಇದರ ಜೊತೆ ಹಾಕಲಿಕ್ಕೆ ತರಕಾರಿಗಳಾಗಿ ನಾನು ಒಂದು ಆಲೂಗಡ್ಡೆ ಹಾಗೆ ಒಂದು ಬದನೆಕಾಯಿನ ತೆಕ್ಕೊಂಡಿದ್ದೀನಿ. ಆ ಆಲೂಗಡ್ಡೆ ಸಿಪ್ಪೆ ತೆಗೆದು ಹುರುಳಿಕಾಳು ಜೊತೆ ಬೇಯಲಿಕ್ಕೆ ಹಾಕ್ಕೊಬೇಕು. ಬದನೆಕಾಯಿನ ಸ್ವಲ್ಪ ಉದ್ದುದ್ದಕ್ಕೆ ಹೆಚ್ಕೊಂಡು ಹಾಕ್ಕೊಂಡ್ರೆ ಸಾಕು, ತುಂಬ ರುಚಿಯಾಗಿರುತ್ತೆ. ಮತ್ತು ನೆನಪಿರಲಿ ಫ್ರೆಂಡ್ಸ್, ಹುರುಳಿಕಾಳಾಗಲಿ ತರಕಾರಿ ಆಗಲಿ ತುಂಬ ಮೆತ್ತಗೆ ಬೇಯಬಾರ್ದು. ಹಾಗೆ ನಾನಿಲ್ಲಿ ರುಬ್ಲಿಕ್ಕೆ ಅಂತ ಸ್ವಲ್ಪ ಕೊಬ್ಬರಿಯನ್ನು ತೆಕ್ಕೊಂಡಿದ್ದೀನಿ. ಕೊಬ್ಬರಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಕೊಬ್ಬರಿ ಮಸಾಲೆ ಆಗಿಬಿಟ್ರೆ ಹುರುಳಿ ಕಾಲಿಂದು ಹಾಗೂ ಅದರ ಕಟ್ಟಿಂದು ಫ್ಲೇವರೆಲ್ಲ ಹೋಗ್ಬಿಡುತ್ತೆ. ಹಾಗೆ ಸಾಂಬಾರು ಪುಡಿ ಹಾಕ್ಕೊತಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ. ಇದು ಹೇಗೆ ಮಾಡೋದು ಅಂತ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಾನು ಕಾಮೆಂಟಲ್ಲಿ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ನಾನು ಎಕ್ಸ್ಟ್ರಾ ಖಾರದ ಪುಡಿ ಹಾಕ್ಕೊತಿದ್ದೀನಿ. ನಾವು ಸಾಂಬಾರು ಪುಡಿಯಲ್ಲಿ ಖಾರದ ಪುಡಿಯನ್ನು ಮಿಕ್ಸ್ ಮಾಡಿರಲ್ಲ, ಪಲ್ಯಗಳಿಗೂ ಬೇಕಾಗತ್ತೆ ಅಂದ್ಕೊಂಡು ಹಸಿ ಖಾರ ಹಾಕಿ ಪಲ್ಯ ಮಾಡೋದ್ರಿಂದ ನಾವು ಸಾಂಬಾರು ಪುಡಿಗೆ ಖಾರದ ಪುಡಿನ ಹಾಕೋದಿಲ್ಲ. ನೋಡಿ, ಇಲ್ಲ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಜೊತೆ ನಾವು ಹುರಿದಿಟ್ಟುಕೊಂಡಿರುವಂತಹ ಟೊಮೊಟೊ ಹಾಗೂ ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿನೂ ಇದ್ರ ಜೊತೆ ಇದೆ. ಇದನ್ನೆಲ್ಲ ರುಬ್ಕೊಬೇಕು. ರುಬ್ಕೊಂಬಿಟ್ಟು ಒಂದು ಕುಕ್ಕರಿಗೆ ಹುರುಳಿಕಾಳು, ಹುರುಳಿಕಾಳು ನಮಗೆ ಎಷ್ಟು ಬೇಕೋ, ನನಗೆ ಸಾಕು ಇಷ್ಟು ಸಾಂಬಾರಿಗೆ ಅಂತ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಹಾಗೆ ನಾನು ಹೆಚ್ಚಿಟ್ಕೊಂಡಿರೋವಂಥ ಬದನೆಕಾಯಿ ಹಾಗೂ ಆಲೂಗಡ್ಡೆಯನ್ನು ಕೂಡ ಹುರುಳಿಕಾಳು ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಬೇಕು. ಮಸಾಲೆನೂ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ, ಹುಳಿ, ಖಾರ, ಉಪ್ಪು ಎಲ್ಲ ಹಾಕಿ ಒಂದು ಚಮಚದಲ್ಲಿ ಚೆಂದ ಗೂರಾಡಿ ನೋಡಿ, ಸ್ವಲ್ಪ ಅರಿಶಿಣದ ಪುಡಿನೂ ಹಾಕ್ಕೊತಿದ್ದೀನಿ. ಉಪ್ಪು, ಹುಳಿ, ಖಾರ ಎಲ್ಲ ನೋಡಿ ಬೇಕಿಟ್ಬಿಡಬೇಕು ಇದು. ಆವಾಗ ನಿಮಗೆ ಕಾಳು, ತರಕಾರಿ ನೋಡಿ, ಉಪ್ಪನ್ನು ನಾನು ರುಚಿಗೆ ತಕ್ಕಷ್ಟು ಹಾಕ್ಕೊತಿದ್ದೀನಿ.
ಕಾಳು ತರಕಾರಿಗೆಲ್ಲ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿಟ್ಕೊಂಡು ರುಚಿಯಾಗಿರುವಂತಹ ಸಾಂಬಾರು ರೆಡಿಯಾಗುತ್ತೆ. ಮೊದಲೇ ಹುರುಳಿಕಾಳು ಬೇಯಿಸ್ಕೊಂಡೆ, ತರಕಾರಿ ಬೇಯಿಸ್ಕೊಂಡೆ ಹೀಗೆಲ್ಲ ಮಾಡೋಕ್ಕೋಗ್ಬೇಡಿ. ಈ ಥರ ಎಲ್ಲವನ್ನು ಮಸಾಲೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರನ್ನು ನೀರು ಹಾಕಿ ರೆಡಿ ಮಾಡಿಕೊಂಡು ಬೇಯಲಿಕ್ಕೆ ಇಟ್ಬಿಡ್ಬೇಕು ರೀ. ಭಾಳ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸರ್ತಿ ಈ ಒಂದು ರೆಸಿಪಿನ ನಾನು ಹೇಳಿರೋವಂಥ ಒಂದು ಮೆಥಡಲ್ಲಿ ಮಾಡಿ ನೋಡಿ, ಹಾಗೆ ಹೇಗಿದೆ.